ಇಟ್ಟಪ್ಪ, ಇಟ್ಟಿದೆಯಾ? ಹಲೋ, ಇಟ್ಟಿದೆಯಾ? ಹಲೋ,
ಇದು ಮಾಡತ್ತಾರ.
ಈಗೇನು ಬರ್ತೈತೆ ಹೆಂಗೆ ಕನೆಕ್ಟ್ ಕೊಡಾಕ?
ಹಾಂ, ಬಂದತ್ರಿ, ಅದು ಬಂದತ್ರಿ.
ಮೈಕ್ ಆನ್ ಮಾಡ್ತಿ? ಸ್ಟಾರ್ಟ್. ಎಲ್ಲರಿಗೂ ಎಲ್ಲರಿಗೂ ಬೆಳಗಿನದ ಶುಭೋದಯ. ತಾವುಗಳೆಲ್ಲ ಬೆಳಗಿನ ಜಾವದ ಮಹಾಯಜ್ಞದಲ್ಲಿ ಭಾಗಿಯಾಗ್ತಾ ಇದ್ದೀರಿ. ಈ ಬೆಳಗಿನ ಜಾವದ ಯಜ್ಞದಲ್ಲಿ ಭಾಗಿಯಾದದ್ದು ಬಹಳಷ್ಟು ಸಂತೋಷ. ಯಜ್ಞದಲ್ಲಿ ಭಾಗಿಯಾದಾಗ ತಾವುಗಳು ಸ್ಟ್ರೇಟ್ ಆಗಿ ಕೂತ್ಕೋಬೇಕು. ನಿಮ್ಮ ಕೈಗಳು ಮಂಡೆಯ ಮೇಲೆ, ಮೊಣಕಾಲ ಮೇಲೆ ಎರಡು ಕೈಗಳನ್ನು ಇರಿಸಿ ಸ್ಟ್ರೇಟ್ ಆಗಿ ಕೂತ್ಕೊಂಡು ನಾವು ಓಂಕಾರವನ್ನ ಪ್ರಾರಂಭಿಕವಾಗಿ ಮಾಡಿದಾಗ ನಾವು ಹೇಗಂತೀವಲ್ಲ ಅದನ್ನು ಚೆನ್ನಾಗಿ ಕೇಳಬೇಕು. ಕೇಳಿದಂತ ಮಂತ್ರವನ್ನ ನಾವು ಹೇಗಂತೀವಲ್ಲ ಅದನ್ನ ಅನ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಆತಂಕಗಳು, ದ್ವಂದ್ವಗಳು ಸುಳಿಯಬಾರದು. ಮಂತ್ರ ಅನ್ನಬೇಕು, ಅಂದಾಗೆ ಕೇಳ್ಕೋಬೇಕು, ಅಷ್ಟು ಮಾತ್ರ ಇರಬೇಕು. ತಾವುಗಳೆಲ್ಲ ಕಣ್ಣನ್ನು ಮುಚ್ಚಬೇಕು, ಯಾರೂ ಕಣ್ಣುಗಳನ್ನ ತೆಗೆಯಕೂಡದು. ಈಗ ಓಂಕಾರ ಆರಂಭ. ಓಂ.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ನಮಃ ಶಿವಾಯ. ಓಂ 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 ನಮಃ ಶಿವಾಯ. ಸರ್ವಂ ಶಿವಾರ್ಪಿತಂ, ಸರ್ವಂ ಲಿಂಗಾರ್ಪಿತಂ, ಸರ್ವಂ ಜಂಗಮಾರ್ಪಿತಂ, ಸರ್ವಂ ಜಗದರ್ಪಿತಂ, ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಎನಗೆ ಗತಿಯಿಲ್ಲ. ಹಾಲಲ್ಲಾದರದ್ದು ನೀರಲ್ಲಾದರದ್ದು. ಓಂ ಶಾಂತಿ ಶಾಂತಿ ಶಾಂತಿ. ಹೇ ದಯಾಘನ ಪರಮಾತ್ಮ, ಆದಿಯು ಅಂತ್ಯನು ನಿತ್ಯನು ನೀನಿರುವಾಗ ಮಿಥ್ಯನೋ ನಾಶನೋ ಕ್ಷಣಿಕನೋ ನಾನಿರುವಾಗ ನನ್ನೆಲ್ಲ ದೋಷಗಳನ್ನ, ನನ್ನೆಲ್ಲ ಕಷ್ಟಗಳನ್ನ, ನನ್ನೆಲ್ಲ ನೋವುಗಳನ್ನ ನೀಗಿಸು, ನೀಗಿಸು. ಪಾಹಿ ಮಾಂ, ಪಾಹಿ ಮಾಂ. ಹೇ ಪ್ರಭು ಪ್ರಸಿದ್ಧನೋ, ಹೇ ಪ್ರಭು ಪ್ರಸಿದ್ಧನೋ. ಓಂ ಶಾಂತಿ ಶಾಂತಿ ಶಾಂತಿ. ತಮ್ಮ ಎರಡು ಹಸ್ತಗಳನ್ನು ಜೋರಾಗಿ ಉಜ್ಜಿ ತಮ್ಮ ನೇತ್ರಾಂಜನಕ್ಕೆ ಸ್ಪರ್ಶಿಸಿರಿ. ಬಹಳಷ್ಟು ಸಂತೋಷ. ತಾವುಗಳೆಲ್ಲ ಒಳ್ಳೆಯ ವಿಧಾನವನ್ನ ಮಾಡಿದ್ದೀರಿ. ಈ ಬೆಳಗಿನದ ಶುಭೋದಯದಲ್ಲಿ ಮಂತ್ರದ ಜಪಯೋಗ ಬಹಳಷ್ಟು ಪವಿತ್ರವಾಗಿದ್ದು, ತಾವುಗಳೆಲ್ಲ ಈ ಯಜ್ಞದಲ್ಲಿ ಭಾಗಿಯಾಗಬೇಕಂದ್ರೆ ಬಹಳಷ್ಟು ಕಷ್ಟಪಟ್ಟಿದ್ದೀರಿ, ಇಷ್ಟಪಟ್ಟು ಕೂಡ ಮಾಡಿದ್ದೀರಿ.
ಈ ಜಪಯೋಗಗಳು, ಯಜ್ಞ, ಯಾಗ, ತಪಸ್ಸು, ಧ್ಯಾನ ಇವೆಲ್ಲ ಬಹಳ ಶ್ರೇಷ್ಠವಾದದ್ದು. ಕೃತಾಯುಗ, ತ್ರೇತಾಯುಗದಲ್ಲಿ ಯಜ್ಞಗಳನ್ನು ಮಾಡ್ತಿದ್ರು ನಮ್ಮ ಪೂರ್ವಜರು. ಈ ಯಜ್ಞಗಳನ್ನ ಮಾಡಬೇಕಾದ ಸಂದರ್ಭದಲ್ಲಿ, ಯಶಸ್ವಿಯಾಗುವ ಸಂದರ್ಭದಲ್ಲಿ ನಾವುಗಳೆಲ್ಲ ಕೇಳ್ಕೊಂಡು ಬರ್ತಿದ್ದೀವಿ. ಆ ಯಜ್ಞ ಮಾಡಾಕತ್ತಿದ್ರು, ರಾಕ್ಷಸರು ಬಂದು ಯಜ್ಞವನ್ನ ಧ್ವಂಸವನ್ನು ಮಾಡಿದ್ರು, ಯಾಗವನ್ನ ಹಾಳು ಮಾಡಿದ್ರು ಅಂತ ಕೇಳ್ತಿದ್ವಿ ನಾವು. ಅದಕ್ಕೆ ವೀರಭದ್ರನ ಅವತಾರವಾಯಿತು. ತಾಯಿ ಮಹಿಷಾಸುರ ಮರ್ದನ ಚಾಮುಂಡೇಶ್ವರ ಆಯ್ತ ಅವತಾರವಾಯಿತು. ಇದನ್ನೆಲ್ಲ ಕೇಳ್ತಿದ್ದೆ ನಾವು. ಇವತ್ತು ಕೂಡ ಈ ಯಜ್ಞಗಳಿಗೆ ದೋಷಗಳು ಬರ್ತಿರ್ತಾವ. ಅವು ಹ್ಯಾಗ ಬರ್ತಿರ್ತಾವ ಅಂತ ಕೇಳಿದ್ರೆ, ಆ ರಾಕ್ಷಸರು ಹೇಗೆ ನಾಶ ಮಾಡ್ತಿದ್ರು ಹಾಗೆ ಕೂಡ ಇಲ್ಲಿ ರಾಕ್ಷಸರು ಯಾರು ಅಂತ ಕೇಳಿದ್ರೆ ನಮ್ಮ ಮಾನಸಿಕ ಸ್ಥಿತಿಗಳೇ ಇಲ್ಲಿ ರಾಕ್ಷಸರು. ಇಲ್ಲಿ ನಮ್ಮ ಮಾನಸಿಕ ಸ್ಥಿತಿಗಳು ನಮ್ಮನ್ನ ಹಾದಿಯನ್ನು ಬಿಡಿಸ್ತಿರ್ತಾವ, ನಮ್ಮ ಮಾನಸಿಕ ಸ್ಥಿತಿಗಳು ಹಾದಿಗೂ ಕೂಡ ಕರ್ಕೊಂಡ್ ಬರ್ತಿರ್ತಾವ. ನಮಗ ಮಠಮಾನ್ಯಗಳನ್ನ ದೇವರನ್ನು ನೋಡಿದ್ರೆ ದ್ವೇಷ ಬರಾಕತ್ತೈತೆ ಅಂದ್ರೆ ನಮ್ಮೊಳಗೊಂದು ಯಾವ್ದೋ ರಾಕ್ಷಸ ಸೇರ್ಕೊಂಡದ ಅಂತ ತಿಳ್ಕೊಬೇಕು. ಮತ್ತು ದೇವರು, ಮಠಮಾನ್ಯಗಳು, ಮಂತ್ರ, ಧ್ಯಾನ ಈ ಮನೋಭಾವದ ಹಸಿವು ನಮಗಾಗುತ್ತಾ ಇದೆ. ನಮಗ ಮಠಕ್ಕೆ ಹೋಗುವಂಗಾಗಕತ್ತತಿ, ಹಣಿ ಮೇಲೆ ವಿಭೂತಿ ಹಚ್ಕೊಳ್ಳುವಂಗಾಗಕತ್ತತಿ, ಬೆಳಗ್ಗೆ ಐದು ಗಂಟೆಗೆ ಏಳುವಂಗಾಗಕತ್ತತಿ, ಮಠದೊಳಗೆ ಹೋಗಿ ಕುತ್ಕೊಂಡು ಮಹಾಮಂತ್ರ ಅನ್ನುವಂಗಾಗಕತ್ತೈತಿ ಅಂದ್ರೆ ನಾವು ದೈವಿ ಸಂಪನ್ನರು ಅಂತ ನಾವು ಭಾವಿಸ್ಬೇಕು. ದೈವಿ ಸಂಪನ್ನಕ್ಕೂ ಅಸುರಿ ಸಂಪನ್ನಕ್ಕೂ ಏನು ವ್ಯತ್ಯಾಸ ಅಂದ್ರ, ಸದಾವಕಾಲ ಪಾರಮಾರ್ಥ, ಧರ್ಮ, ಸಂಸ್ಕೃತಿ, ಆಚಾರ ವಿಚಾರಗಳ ಇವೆಲ್ಲ ಮನೋಭಾವಗಳ ನಮ್ಮ ಹೃದಯದಲ್ಲಿ ಅರಳಾಕತ್ತದ ಅಂದ್ರ ಮುಂದೊಂದು ದಿನ ಚಲೋ ಟೈಮ್ ಬಂದೈತೆ ಅಂತ ತಿಳ್ಕೋಬೇಕು.
ಸತ್ಯಲೋಕ ಮೃತ್ಯುಲೋಕ ಬೇರೆ ಕಾಣಿರೋ, ನಿತ್ಯ ಸತ್ಯ ನುಡಿಯುವುದೇ ಸ್ವರ್ಗ ಕಾಣಿರೋ, ಮಿಥ್ಯ ನುಡಿಯುವುದೇ ನರಕ ಕಾಣಿರೋ ಅಂತ ಹೇಳಿ ಶರಣರೆಲ್ಲ ಹೇಳ್ಕೊಂಡು ಬಂದ್ರು. ಸನ್ಮಾರ್ಗದ ಹಸಿವು ನಮ್ಮ ಹೃದಯದಲ್ಲಿ ಬರಬೇಕಂದ್ರೆ ಒಂದಿಷ್ಟು ದೇಹ ದಂಡನೆಯನ್ನ ಮಾಡಬೇಕಾಗತ್ತೆ ನಾವು. ಈ ದೇಹ ದಂಡನೆ ಅಂದ್ರೆ ಮನಸ್ಸು ಯಾವಾಗೂ ಕಷ್ಟಕ್ಕೂ ಒಪ್ಪಗಳಲ್ಲದು. ಆ ಬೆಳಗ್ಗಿಷ್ಟು ಬೆದ್ದ ಬೇಗ ಎದ್ದು ಜಳಕ ಮಾಡೋದೇನು ನಡೀತೈತೆಲ್ಲ ಎಂಟು ಗಂಟೆಗೆ ಮಾಡಿದ್ರ. ಜೀವ ಹೇಳ್ತತಿ, ಇಟ್ಟ್ಯಾಕ್ ಬೇಗ ಮಠಕ್ ಹೋಗೋದು, ಊರಾಗ ಎಲ್ಲಾರು ಮಕ್ಕೊಂಡ್ರ, ನಮ್ ಪಕ್ಕದಾಗಿನವರು ಮಕ್ಕೊಂಡಾರ, ನಾವ್ ಮಾತ್ರ ಸಿದ್ಲಿಂಗಪ್ಪನ ಮಠಕ್ ಹೋಗೋದೇನಂತ ಪ್ರಶ್ನೆ ಮಾಡ್ತೈತಿ ನಮ್ಮ ಮನಸ್ಸು. ಇಲ್ಲ ಇಲ್ಲ, ಜಗತ್ತೇನಾದ್ರೂ ಮಾಡುವಲ್ತು, ನಮಗ್ ಸುಖ ಆಗ್ಬೇಕಾಗೈತಿ. ಎಷ್ಟು ದೂರ ಆದ್ರ ಏನು, ಎಷ್ಟು ಸಮಯವಾದ್ರ ಏನು, ಎಷ್ಟು ಕಷ್ಟ ಆದ್ರೂ ಸರಿ, ನಾವು ಅಪ್ಪನ ಸನ್ನಿಧಿ ಬಿಡುವುದಿಲ್ಲ ಅಂತ ಹೇಳಿ ಬೆಳಗ್ಗೆ ಎದ್ದ ನಿರ್ಣಯ ನೀವು ಮಾಡಿದ್ರಂದ್ರ ಇಲ್ಲಿ ಬರ್ಬಹುದು, ನೀವು ಕೂಡಬಹುದು, ಮಂತ್ರ ಆಡಬಹುದು. ಆದ್ರ ಮನಸ್ಸ ರಾತ್ರಿನ ಅಸುರಿ ಸಂಪತ್ತು ಬಂದಿತ್ತಂದ್ರ ರಗಡ ದೇವರ ಮಾಡಕತ್ತಿ, ನನಗೇನ್ ಕಡಿಮೆ ಆಗೈತಿ, ನೀ ಹೆಚ್ಚಾಗೈತಿ. ದೇವರ ಮಾಡ್ದಂಗ್ ಮಾಡ್ದಂಗ್ ಕಷ್ಟ ಹೆಚ್ಚಾಗತ್ತೆ, ಸೋಮ ಮಕ್ಕೋ ಅವ್ರ ಜಗತ್ತು ಏನಾರ ಮಾಡ್ಬಾತಂದ್ರ ಹೋಗೋದಾದ್ರೆ ಎಂಟು ಗಂಟೆ ಮೇಲೆ ಆರಾಮ್ ಹೋಗಿ ಜಳಕ ಮಾಡಿ ನಮಸ್ಕಾರ ಮಾಡಿ ಹೋಗೋದು ಅನ್ನಕತ್ತಿತ್ತಂದ್ರ ನಿಮ್ ಒಳಗ ಅಸೂರಿ ಸಂಪತ್ತು ಬಂದೈತಂತ. ಅಸೂರಿ ಸಂಪತ್ತು ವಿನಾಶದ ಅಂಚಿನಲ್ಲಿ ಇರ್ತದ, ನೋವಿನ ಮಡದೊಳಗೆ ಇರ್ತದ, ದುಃಖದ ಸಮುದ್ರದಲ್ಲಿರ್ತದ. ನಿಮಗ ಸಂಪತ್ತು ಬಂದಿರಬಹುದು, ಬರದೇ ಇರಬಹುದು, ಆದ್ರೆ ಈ ಅಸುರಿ ಸಂಪತ್ತು ದೈವಿ ಸಂಪತ್ತವನ್ನ ಬೆನ್ನ ಹತ್ತುವ ಶಕ್ತಿ ನಿನಗದ ಮನುಷ್ಯ. ಹಾಗಾಗಿದ್ದು ಈ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅನ್ನೋದು ಬಹಳ ಸಂತಸ. ನೀವೆಲ್ಲ ಸುಮಾರು ಒಂದ್ ಎಂಟು ಹತ್ತು ದಿನಗಳಿಂದ ಮಾಡಾಕತ್ತೀರಿ. ಒಂದ್ ಐದಾರು ದಿವಸ ಹೋಗಿ ಬಿಡೋಣ ಅಂತ ನಿರ್ಣಯ ಮಾಡಿದ್ರಿ. ಈಗ ಏಳು ದಿನ ಎಂಟು ದಿನ ಆಗಿ ಹೋಗೈತಿ. ಈಗ ನಿಮ್ಮ ಮನಸ್ಸು ಬಿಡ್ಬೇಕಂದ್ರೂ ಬಿಡೋದಿಲ್ಲ ಅದು.
ಯಾಕೆ ಬಿಡೋದಿಲ್ಲ ಅಂತ ಕೇಳಿದ್ರೆ, ಮನುಷ್ಯನಿಗೆ ಮತ್ತು ಮನಸ್ಸಿಗೆ ದೇವದರ್ಶನ, ಮಂತ್ರ ದರ್ಶನ, ಗುರು ದರ್ಶನ, ಧರ್ಮ ದರ್ಶನ, ಪ್ರಕೃತಿ ದರ್ಶನ, ಇವು ಐದುಗಳನ್ನ ಬೆಳಗಿನ ಜಾವ ನಿಮಗ ದರ್ಶನ ಆಯ್ತಂದ್ರ ನಿಮ್ಮ ಬದುಕು ಪಾವನವಾಗತ್ತೆ, ನಿಮ್ಮ ಮನಸ್ಸು ಪವಿತ್ರವಾಗತ್ತೆ, ನಿಮ್ಮ ಭಾವ ದೈವಿ ಸಂಪತ್ತಿನ ಮನೋಭಾವ ಆಗತ್ತೆ. ಯಾರ ಮನಸ್ಸು ದೈವಿ ಸಂಪನ್ನರಾಗುತ್ತಾರೋ ಅವರನ್ನು ಇಡೀ ಜಗತ್ತವೇ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಎಂಥ ಕಷ್ಟವನ್ನ ಬಂದರೂ ನೀಗಿಸುವಂತಹ ಸಾಮರ್ಥ್ಯ ನಿಮ್ಮೊಳಗೆ ಉತ್ಪನ್ನಗೊಂಡಿರ್ತದ. ನಿಮ್ಮ ಮನಸ್ಸು ಶ್ರೀಮಂತ ಆಗ್ತದೆ. ನಿಮ್ಮ ಭಾವ ಸಂಪತ್ತು ಭರಿತವಾದಾಗ ತನ್ನೊಳಗೆ ಸುಖವನ್ನು ಕಂಡವನು, ತನ್ನೊಳಗೆ ಆನಂದವನ್ನು ಹೊಂದಿದವನು ಜಗತ್ತಿನಲ್ಲಿ ನರಕದಲ್ಲೂ ಹೋದ್ರೂ ಕೂಡ ಸಂತೃಪ್ತನಾಗಬಲ್ಲ, ನರಕಕ್ಕೆ ಹೋಗ್ಬಿಟ್ರು ಸಂತೋಷವಾಗಿರಬಲ್ಲ ಅಂತ. ತನ್ನೊಳಗೆ ತೃಪ್ತಿ ಹೊಂದದವನು ಅಸುರಿ ಸಂಪತ್ತವನ್ನ ನೀನು ಪಡ್ಕೊಂಡ್ರೆ ನಿನ್ನ ದೇವಲೋಕದೊಳಗ ಕರ್ಕೊಂಡು ಹೋದ್ರೂ ನಿನಗ ಸುಖ ಆಗಕ್ ಸಾಧ್ಯ ಇಲ್ಲ. ಯಾಕಂದ್ರ ನಿನ್ನ ಒಳಗನ ಸಂತೋಷ ಇಲ್ಲ ಅಂತ ಅನ್ಕೊಂಡು ಬಿಟ್ರೆ ನಿನ್ನ ದೊಡ್ಡ ಬ್ಯಾಂಕ್ ಲಾಕರ್ದಾಗ ಹೋಗ್ಬಿಟ್ರು ಬಡವನ ಅಂತ ನಿನಗ ಮನಸ್ಥಿತಿ ಬರ್ತದ. ಸುಖದ ಸುಪ್ಪತ್ತಿಗೆ ಕುಬೇರನ ಮಗ್ಗಲ ಕೊಂಡಿಸಿದ್ರು ನಿನಗೆ ನಿಗ್ರಹ ಚಾಲು ಆಗ್ತಾವು. ಅದಕ್ಕೆ ಈ ಸುಖ ಮತ್ತು ದುಃಖಗಳು ಇವೆರಡೂ ನಿನ್ನ ಜೊತೆಗದಾವ. ಸುಖದ ಹಿಂಬಾಲೆ ಯಾವುದು, ಸಂತೋಷದ ಹಿಂಬಾಲಿಸುವುದು ಯಾವುದು ಅಂದ್ರೆ ಇವತ್ತು ನೀವುಗಳೆಲ್ಲ ಭಾಗಿಯಾಗಿದ್ದೀರಲ್ಲ. ಬೆಳಗಿನ ಜಾವ ಎದ್ದು ಸ್ನಾನವನ್ನ ಮಾಡಿ ಸಮಯ ಆಯ್ತು ಅಂತ ತಿಳ್ಕೊಂಡು ಓಡೋಡ್ತ ಬಂದ ಅಜ್ಜನ ಗದ್ದಿಗೆ ಹಣೆ ಹಚ್ಚಿ ಬೇಡ್ಕೊಂಡ, ಯಪ್ಪಾ ನಮ್ಮ ಬಡತನ ತೊರಸಿ, ನಮ್ಮ ಕಷ್ಟವನ್ನು ಬಿಡಿಸು, ನಮ್ಮ ಮಕ್ಕಳು, ನಮ್ಮ ಮನೆ, ನಮ್ಮ ಸಂಸಾರ ಸಂತೋಷವಾಗಿರ್ಲಂತ ಹೇಳಿ ಏನು ಓಡೋಡ್ತಾ ಬಂದ ಗುರುವಿನ ಮುಂದೆ ನಾನು ನೀನೆನ್ನದ ಎಲ್ಲರೂ ಸಮಾನಾಗಿ ಕುತ್ಕೊಂಡು ಹಣಿ ಮ್ಯಾಲ ವಿಭೂತಿ ಹಚ್ಕೊಂಡು ಸ್ವಾಮಿಗಳ ಮುಂದೆ ಕೂತು ಮಂತ್ರ ಏನಂದಿಲ್ಲ, ಇವತ್ತು ನೀನು ಧನ್ಯವಾದೆ, ಪವಿತ್ರವಾದೆ ಅಂತ ಅಂತ. ಹಾಗಾಗಿದ್ದು ನಮ್ಮ ಬದುಕು ಬೆಳಗಿನ ಜಾವ ದೈವಿ ಸಂಪನ್ನದಿಂದ ಆರಂಭ ಆಗ್ಬೇಕು ವಿನಃ ಅಸುರಿ ಸಂಪತ್ತಿನಿಂದ ಆರಂಭವಾಗಬಾರದು ಅನ್ನೋ ಮಾತನ್ನ ಬೆಳಗಿನ ಜಾವ ಶುಭೋದಯದೊಂದಿಗೆ ಶುಭ ಆಶೀರ್ವಚನವನ್ನು ಹೇಳ್ತಾ ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿದ್ದ ಎಲ್ಲಾ ಸಂಗಾಪುರದ ಸದ್ಭಕ್ತರು, Nayanagar ಮಠದ ಸದ್ಭಕ್ತರು ತಾವುಗಳೆಲ್ಲ ಭಾಗಿಯಾಗಿದ್ದೀರಿ. ತಮಗೆಲ್ಲರಿಗೂ ಬೆಳಗಿನದ ಶುಭೋದಯದ ಶುಭ ಆಶೀರ್ವಾದಗಳನ್ನ ಸದ್ಗುರು ಪಾದಕ ಸಮರ್ಪಣೆಯನ್ನ ಮಾಡ್ತಾ ಈಗ ಶಾಂತಿ ಮಂತ್ರ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತಸ್ಮಿನಾಮಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರುನಾಥ ಮಹಾರಾಜ್ ಕೋ ನಿತ್ಯ ಮಂಗಲ ಜಗದ್ಗುರು ಶರಣೋ ಶಂಕರ ಸಿದ್ಧಲಿಂಗ ಮಹಾರಾಜ್ ಕೋ, ಗುರು ಶಾಂತಾನಂದ ಶಿವಯೋಗಿಗಳ ಮಹಾರಾಜ್ ಕೋ, ಸುಖದೇವಾನಂದ ಶಿವಯೋಗಿಗಳ ಮಹಾರಾಜ್ ಕೋ, ಪ್ರಭು ಚಂದ್ರಶೇಖರ ಮಹಾಸ್ವಾಮಿಗಳ ಮಹಾರಾಜ ಕೋ, ಸಕಲ ಸಾಧು ಸಂತ ಮಹಾರಾಜ ಕೋ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ್. ತಾವುಗಳೆಲ್ಲ ಪ್ರಸಾದಕ್ಕೆ ತೆರಳಬೇಕು. ಯಾರೂ ಕೂಡ ಪ್ರಸಾದವನ್ನ ಒಂದಗಳನ್ನು ಹಾಳು ಮಾಡಬಾರ್ದು. ಪ್ರತಿ ಅನ್ನದಗಳ ಹಿಂದೆ ಒಬ್ಬ ರೈತನ ಪರಿಶ್ರಮ ಇರ್ತದ, ಅದರ ಜೊತೆಗೆ ಶ್ರೀಮಠದ ಭಕ್ತನ ದಾನವೂ ಕೂಡ ಇರ್ತದೆ. ಇವತ್ತಿನ ಬೆಳಗಿನ ಜಾವದ ಅನ್ನದಾನಿಗಳಿಗೂ ತಮಗೆಲ್ಲರಿಗೂ ಕೂಡ ದೇವ ಒಳ್ಳೆಯದು ಮಾಡಲಿ. ಓಂ ಶಾಂತಿ. ವಿರಾಮ. ಪ್ರಸಾದ. ಯಾಕ ಶಾಸ್ತ್ರ ಯಾಕಪ್ಪ? ಹಲೋ, ಮುಗೀತಪ್ಪ? ಹೆಂಗಪ್ಪ? ಹೆಂಗ ಕಾಯಿ ಕಾಯಿ ಕೊಡ್ರಿ, ಕಾಯಿ ಯಾರು? ಹ್ಮ್ ಏನ್ ಹ್ಮ್ ಬಂದ್ ಮಾಡಪ್ಪ.